ನಮ್ಮಲ್ಲಿ ಸಿಗುವಂಥ ಆಹಾರವು ಹೌದು, ಔಷಧಿಯೂ ಹೌದು. ಒಂದೊಂದು ಆಹಾರದ ಪದಾರ್ಥಗಳಲ್ಲೂ ಕೂಡ ಎಲ್ಲ ರೀತಿಯ ಔಷಧೀಯ ಗುಣಗಳು ಇದ್ದೇ ಇರುತ್ತೆ. ಸೊ ಯಾವುದಕ್ಕೆ ಯಾವ್ದು ಬಳಸಬೇಕು ಅಂತ ತಿಳ್ಕೊಂಡಿರ್ಬೇಕು ಅಷ್ಟೇ. ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ, ಎಸ್ಪೆಷಲಿ ಮಕ್ಕಳಿಗೆ ಅಂತ ಹೇಳ್ಬೋದು. ಮಕ್ಕಳಿಗೆ ಕಷಾಯ ಕುಡೀರಿ, ಬೇರೆ ಏನಾದರೂ ಒಂದು ಕಹಿಯಾದ ಪದಾರ್ಥ ಅಥವಾ ಒಗ್ರಿರುವಂಥ ಪದಾರ್ಥಗಳನ್ನು ತಿನ್ನಿ, ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಂದರೆ ಬೇಡ, ಅದು ಚೆನ್ನಾಗಿರಲ್ಲ ಟೇಸ್ಟು ಅಂತ ಹೇಳ್ತಾರೆ. ಬಟ್ ಇವತ್ತು ನಾನು ಒಂದು ಒಳ್ಳೆಯ ಸ್ಮೂದಿಯನ್ನು ತಂದಿದ್ದೀನಿ. ಸೊ ಈ ಸ್ಮೂದಿ ಟೇಸ್ಟಿ ಕೂಡ ಹೌದು, ಡೆಲಿಷಿಯಸ್ ಕೂಡ ಹೌದು, ಜೊತೆಗೆ ಹಂಡ್ರೆಡ್ ಬೆನಿಫಿಟ್ಸ್ ಇರುವಂಥದ್ದು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಮೆಮೊರಿ ಬೂಸ್ಟ್ ಮಾಡೋದಕ್ಕಾಗಿರ್ಬೋದು, ಅವರಿಗೆ ಸುಸ್ತೇನಾದರೂ ಇದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಆಗಿರ್ಬೋದು. ಮಕ್ಕಳಷ್ಟೇ ಅಲ್ಲ, ದೊಡ್ಡವರಿಗೂ ಕೂಡ ತುಂಬಾನೇ ಒಳ್ಳೆಯದು. ಡಯಾಬಿಟಿಸ್ ಕಂಟ್ರೋಲ್ಗಾಗಿರ್ಬೋದು, ಸೊ ಎಲ್ಲ ರೀತಿಯ ಮಸಲ್ ಪವರ್ ಹೆಚ್ಚಾಗೋದಕ್ಕೆ ಕೂಡ ಆಗಿರ್ಬೋದು. ಸೊ ಎಲ್ಲ ರೀತಿಯ ಹೆಲ್ತ್ ಬೆನಿಫಿಟ್ಸ್ಗೂ ಕೂಡ ಒಂದು ಈ ಬನಾನಾ ಸ್ಮೂದಿ ಅಂತ ಹೇಳ್ಬೋದು. ಸೊ ಈ ಬನಾನಾ ಸ್ಮೂದಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಹೆಲ್ದಿ ಬನಾನಾ ಸ್ಮೂತಿ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾಳೆಹಣ್ಣು, ಗೋಡಂಬಿ, ದ್ರಾಕ್ಷಿ, ರೋಸ್ಟೆಡ್ ಹುರ್ಗಡ್ಲೆ, ಆಯುಷ್ ಪ್ಲಸ್ ಅವರ ಜೇನುತುಪ್ಪ, ಹಾಲು. ಸೊ ನೋಡೋದಲ್ಲ ವೀಕ್ಷಕರೇ, ಬನಾನಾ ಸ್ಮೂತಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಒಂದು ಒಂದರಿಂದ ಎರಡು ಬಾಳೆಹಣ್ಣಷ್ಟನ್ನ ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಸೊ ನಂತರ ನಾನು ಒಂದು ಐದರಿಂದ ಆರು ಗೋಡಂಬಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಒಂದು ಒಂದು ಸ್ಪೂನಷ್ಟು ಒಂದು ಹತ್ತರಿಂದ ಹನ್ನೆರಡು ದ್ರಾಕ್ಷಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಂತರ ನಾನು ರೋಸ್ಟೆಡ್ ಹುರ್ಗಡ್ಲೆಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈ ರೋಸ್ಟೆಡ್ ಹುರ್ಗಡ್ಲೆ ಯಾಕಪ್ಪ ಅಂತಂದ್ರೆ ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿ ಇದೆ. ಮೇಯ್ನ್ ಆಗಿ ಡಯಾಬಿಟಿಸ್ ಇರೋರು ಇದನ್ನ ಬಳಕೆ ಮಾಡೋದ್ರಿಂದ ಅವರ ಡಯಾಬಿಟಿಸ್ ಕಂಟ್ರೋಲಿಗೆ ಬರುತ್ತೆ ಆ್ಯಂಡ್ ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಬಹುದು. ಸೊ ನಂತರ ನಾನು ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹನಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಬಹುದು. ಸೊ ಪ್ಯೂರ್ ಆದ ಹನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡುತ್ತೆ. ಸೊ ಇದನ್ನ ನಾನು ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫೈನಲ್ ಆಗಿ ನಾನು ಹಾಲನ್ನ ಹಾಕ್ತಾ ಇದ್ದೀನಿ. ಸೊ ಇದೆಲ್ಲವನ್ನ ಹಾಕಿ ನಾವು ಕಂಪ್ಲೀಟ್ ಆಗಿ ಒಂದು ಸ್ಮೂದಿ ರೀತಿ, ಒಂದು ಜ್ಯೂಸ್ನ ರೀತಿ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿ ಆಗಿದೆ, ಈಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. So home made banana smoothie ready ಆಗಿದೆ. ಸೊ ಇದು ಕುಡಿಯೋದಕ್ಕೂ ಕೂಡ ತುಂಬಾನೇ ಡೆಲಿಷಿಯಸ್ ಆಗಿರುತ್ತೆ ಆ್ಯಂಡ್ ಹಂಡ್ರೆಡ್ ಬೆನಿಫಿಟ್ಸ್ ಅಂತ ಆಗಲೇ ಹೇಳ್ದೆ ನಾನು. ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೂ ಕೂಡ, ಯಾವುದೇ ರೀತಿಯ ಡೆಫಿಷಿಯನ್ಸೀಸ್ ಇದ್ರೂ ಕೂಡ, vitamin deficiency, nutritional deficiency and ಬೇರೆ ನಮ್ಮ ಬ್ರೈನ್ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು, ಮೆಮೊರಿ ಪವರ್ ಹೆಚ್ಚಾಗಬೇಕು. ಆ್ಯಂಡ್ ಇದರಲ್ಲಿ ನಾನು ಬಳಸಿರುವಂತಹ ಬಾಳೆಹಣ್ಣಾಗಿರಬಹುದು. ಸೊ ಬಾಳೆಹಣ್ಣು ನಮ್ಮ ಮಸಲ್ ಪವರ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಒಂದು ಬಾಳೆಹಣ್ಣು ಒಂದು ಊಟಕ್ಕೆ ಸಮ ಅಂತಾನೆ ಹೇಳ್ಬೋದು. ನೀವು ಬಾಳೆಹಣ್ಣನ್ನ ತಿ- ಅದು ಒಂದು ಫಿಲ್ಲರ್ ರೀತಿ ಕೆಲಸ ಮಾಡುತ್ತೆ. ಒಂದು ಬಾಳೆಹಣ್ಣನ್ನ ತಿಂದು ನೀವು ಟೂ ಅವರ್ಸ್ ನೀವು ಊಟ ಮಾಡದೇ ಇದ್ರೂ ಕೂಡ ಅದು ತಡೆಯುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಗೋಡಂಬಿ ಕೂಡ ನಮ್ಮ ಹಾರ್ಟಿಗೆ ತುಂಬಾನೇ ಒಳ್ಳೆಯದು ಆ್ಯಂಡ್ ನಮ್ಮ ಓವರ್ ಆಲ್ ಹೆಲ್ತ್ಗೆ ಒಳ್ಳೆಯದು ಆ ಆ, ಗೋಡಂಬಿ ಅಂತ ಹೇಳ್ಬೋದು. ದ್ರಾಕ್ಷಿಯಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಳ್ಳೆಯದು. ಪಿಂಪಲ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಹುರ್ಗಡ್ಲೆ ನಾನು ಆಗ್ಲೇ ಹೇಳಿದೆ ಫೈಬರ್ನ ಅಂಶ ಹೆಚ್ಚಾಗಿದೆ ಅಂತ. ಆ್ಯಂಡ್ ಜೇನುತುಪ್ಪದಲ್ಲಿ ನಾನಾ ರೀತಿಯ ವಿಟಮಿನ್ಸ್ ಇರೋದ್ರಿಂದ ಇದು ನಮ್ಮ ಹೆಲ್ತಿಗೆ ತುಂಬಾನೇ ಒಳ್ಳೆಯದು. ಆ್ಯಂಡ್ ಫೈನಲ್ ಆಗಿ ಹಾಲು ಹಾಲು ಕ್ಯಾಲ್ಸಿಯಂನ ಅಂಶ ಹೆಚ್ಚಾಗಿ ಇದೆ. ಸೊ ಇದು ನಮ್ಮ ಬೋನ್ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಸೊ ಇಷ್ಟೆಲ್ಲ ಒಳ್ಳೆಯ ಬೆನಿಫಿಟ್ಸ್ ಇರುವಂಥ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಒಂದು ಸ್ಮೂದಿ ನಾವು ಕುಡಿಯೋದ್ರಿಂದ ವಾರಕ್ಕೆ ಎರಡು ದಿನ ಕುಡಿದ್ರೆ ಸಾಕು. ಸೊ ವಾರಕ್ಕೆ ನೀವು ಯಾವಾಗೆಲ್ಲ ಫ್ರೀ ಇರ್ತೀರಲ್ಲ ಆಗ ನೀವು ಎರಡು ದಿನ ಮಾಡ್ಕೊಂಡು ಕುಡಿದ್ರೆ ಸಾಕು, ನಿಮ್ಮ ಹೆಲ್ತಲ್ಲಿ ನಾನಾ ರೀತಿಯ ಚೇಂಜಸ್ ಅನ್ನ ನೀವೇ ನೋಡಬಹುದು. ಆ್ಯಂಡ್ ವಾರಕ್ಕೆ ಎರಡು ದಿನ ಎರಡು ತಿಂಗಳು ಕುಡಿದು ನೀವೇ ನೋಡಿ ನಿಮ್ಮಲ್ಲಿ ಆಗುವಂತಹ ಚೇಂಜಸ್ ಅನ್ನ. ಯಾವುದೇ ರೀತಿಯ ಡಿಫಿಷಿಯನ್ಸಿ ಇರಲ್ಲ, ಏರ್ ಫಾಲ್ ಇರಲ್ಲ, ಸ್ಕಿನ್ ಪ್ರಾಬ್ಲಮ್ಸ್ ಇರಲ್ಲ, ಶುಗರ್ ಕೂಡ ನಿಮಗೆ ಕಂಟ್ರೋಲಿಗೆ ಬಂದಿರುತ್ತೆ, ಮೆಮೊರಿ ಪವರ್ ಹೆಚ್ಚಾಗಿರುತ್ತೆ. ಸೊ ನಾನಾ ರೀತಿಯ ಹೆಲ್ತ್ ಬೆನಿಫಿಟ್ಸು ಒಂದು ಡೆಲಿಷಿಯಸ್ ಆದ ಬನಾನಾ ಸ್ಮೂದಿಯಿಂದ. ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ.